ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ಮಾರಮ್ಮನ ಹಬ್ಬಕ್ಕೆ ಬಂದಿದ್ವಿ. ಹಬ್ಬ ಅಂತೂ ತುಂಬ ಖುಷಿಯಿಂದ ಮಾಡಿದ್ವಿ. ಇಡೀ ಫ್ಯಾಮಿಲಿ ಎಲ್ಲ ಸೇರಿಕೊಂಡು ಖುಷಿಯಾಗಿ ನೆಮ್ಮದಿಯಾಗಿ ಹಬ್ಬ ಮಾಡಿಕೊಂಡು, ನಮ್ಮ ಚಿಕ್ಕಮ್ಮ ನಮ್ಮಮ್ಮ ಆಸೆ ಅಂತೆ ಮಡ್ಲಕ್ಕಿ ಸಹ ಹಾಕಿಸ್ಕೊಂಡು ಈಗ ನಮ್ಮ ಮನೆಗೆ ಹೊರಡೋ ಟೈಮ್ ಸಹ ಬಂತು. ಹಂಗಾಗಿ ಹೊರಡ್ತಾ ಇದ್ವಿ. ನಮ್ಮ ರವಿಗೆ ಕರ್ಬೇವಿನ ಸೊಪ್ಪು ಕಿತ್ಕೊಂಬರೋಕೆ ಹೇಳಿದ್ವಿ. ಒಂದು ಅರ್ಧ ಬೆಂಗ್ಳೂರಿಗೆ ಹಂಚ್ಬೋದು ಅಷ್ಟು ಕರ್ಬೇವಿನ ಸೊಪ್ಪು ಕಿತ್ಕೊಬಂದಿದ್ದಾನೆ, ಹೊರೆ ಕಟ್ಕೊಂಡು ಕಿತ್ಕೊಬಂದಿದ್ದಾನೆ. ನಾವು ಎಲೆ ಹೇಳಿದ್ವಿ, ಜಾಸ್ತಿ ಎಲೆ ಬೇಕಾಗುತ್ತೆ ಕಣೋ, ಸ್ವಲ್ಪ ಹೆಚ್ಚಿಗೆ ಕಿತ್ಕೊಬ ಅಂತ. ನಮ್ಮ ತೋಟದಲ್ಲಿ ಎಲೆ ಬೇರೆ ಕೊಯ್ತಾಯಿದ್ರು. ಒಂದು ನಾಲ್ಕೈದು ಕಟ್ಟು ಕಿತ್ಕೊಬರೋ ಬೇಕು, ಬೆಂಗಳೂರಲ್ಲಿ ನಮ್ಮ ಅಕ್ಕರ ಮನೇಲಿ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ತೊಗೊಬರ ಅಂತ ಎಲೆ ಹೇಳಿದರೆ ಅವನು ಕರ್ಬೇವಿನ ಸೊಪ್ಪು ಕಿತ್ಕೊಬಂದಿದ್ದಾನೆ ಎಲೆ ಬಿಟ್ಟು. ಈ ಥರ ಮಾಡ್ತಾ ಇರ್ತಾನೆ ನಮ್ಮ ರವಿ ಒಂದೊಂದು ಸಲ, ನಾವೊಂದು ಹೇಳಿದರೆ ಅವನೊಂದು ಮಾಡ್ತಾ ಇರ್ತಾನೆ. ಈಗ ಕರ್ಬೇವಿನ ಸೊಪ್ಪೆಲ್ಲ ನೀಟಾಗಿ ತೊಗೊಂಡು ಅದನ್ನ ಪ್ಯಾಕ್ ಮಾಡ್ಕೊಂಡು ಈಗ ಅಮ್ಮರ ಮನೆ ಹತ್ರ ಬಂದುಬಿಟ್ಟು ಹೊರಡ್ತಾ ಇದ್ವಿ ಬೆಂಗಳೂರಿಗೆ. ಆವಾಗಲೇ ಎರಡು ಕಾಲಾಗಿತ್ತು. ಇವತ್ತು ಬೆಂಗಳೂರಿಗೆ ನಮ್ಮಮ್ಮ ಸಹ ಬರ್ತಾಯಿದ್ದಾರೆ ನಮ್ಮನ್ನು ಬಿಟ್ಟು ಬರೋದಕ್ಕೆ ಅಂತೇಳ್ಬಿಟ್ಟು. ಬೆಳಿಗ್ಗೆನೇ ಅಂದ್ಕೊಳ್ಳಿಲ್ಲ ಯಾರೂ ಅಮ್ಮ ಬರ್ತಾರೆ ಅಂತ, ನಮಗೂ ಗೊತ್ತಾಗಲಿಲ್ಲ. ಅಮ್ಮನೂ ಬರ್ತೀನಿ ಅಂತ ಅವರು ಏನು ಹೇಳಿರಲಿಲ್ಲ. ಏಕ್ ಸಡನ್ನಾಗಿ ಮಡ್ಲಕ್ಕಿ ಹಾಕಿದ ಮೇಲೆ ಇಬ್ಬರನ್ನೇ ಹೆಂಗಮ್ಮ ಕಳ್ಸೋದು, ನಾನು ಬಿಟ್ಟು ಬರ್ತೀನಿ ನಡೀರಿ ಅಂತೇಳ್ಬಿಟ್ಟು ನಮ್ಮಮ್ಮ ಸಹ ಬಂದರು. ಹಾಲು ಮೊಸರೆಲ್ಲ ಜಾಸ್ತಿ ತಂದಿದ್ದರು ನಮ್ಮ ಭಾವ, ಅಮ್ಮ ಇರ್ತಾರೆ ಅಂತೇಳ್ಬಿಟ್ಟು. ಹಾಗೆ ಪಾಯಸ ಅನ್ನ ಸಾಂಬಾರೆಲ್ಲ ಸ್ವಲ್ಪ ಹೆಚ್ಚಿಗೆನೇ ಮಾಡಿದ್ವಿ, ಯಾರಾದರೂ ಬಂದರು ಊಟ ಮಾಡ್ತಾರೆ ಅಂತೇಳ್ಬಿಟ್ಟು. ನಮ್ಮ ಜೊತೆಗೆ ನಮ್ಮಮ್ಮ ಸಹ ಹೊರಡ್ತು. ಪಾಯಸ ಅನ್ನ ಸಾಂಬಾರೆಲ್ಲ ನಮ್ಮ ಚಿಕ್ಕಮ್ಮ ತೊಗೊಂಡೋದ್ರು, ಹಾಲು ಮೊಸರೆಲ್ಲನ. ಸ್ವಲ್ಪ ಬಾಳೆಹಣ್ಣು ಮತ್ತು ಪಪ್ಪಾಯಿ ಹಣ್ಣಿತ್ತು, ಅದನ್ನು ಮಾತ್ರ ನಾವು ತೊಗೊಬಂದ್ವಿ ಬೆಂಗಳೂರಿಗೆ, ಹುಡುಗ್ರು ಯಾರಾದರೂ ತಿಂತಾರೆ ಅಂತೇಳ್ಬಿಟ್ಟು. ಈಗ ನಮ್ಮ ಚಿಕ್ಕಮ್ಮ ಬಾಗಿಲು ಹಾಕಬಾರ್ದು ಹೋಗ್ಬೇಕಾದ್ರೆ ಅಂತೇಳ್ಬಿಟ್ಟು ಅವರು ಇಲ್ಲೇ ಕೂತಿದ್ದಾರೆ. ನಾವು ಹೋದ್ಮೇಲೆ ಸ್ವಲ್ಪ ಹೊತ್ತು ಇದ್ಬಿಟ್ಟು ಆಮೇಲೆ ನಾನು ಬಾಗ್ಲು ಹಾಕ್ಕೊಂಡು ಹೋಗ್ತೀನಿ ನೀವು ಹೋದ್ಮೇಲೆ ಅಂತ ಹೇಳ್ಬಿಟ್ಟು ಇಲ್ಲೇ ಇದ್ದರು. ನಮ್ಮ ಖುಷಿ ಅಜ್ಜಿ ನಾನು ಹೋಗೋವರೆಗೂ ನೀನು ಬಾಯ್ ಮಾಡಬೇಕು, ಕೈ ನಿಲ್ಲಿಸ್ಬಾರ್ದು ಅಂತ ಹೇಳ್ತಾಯಿದ್ಲು. ಅವ್ರ ಕೈ ಬಿಟ್ಟರೆ ಇಲ್ಲ ಅಜ್ಜಿ ನಾವು ಹೋಗೋವರೆಗೂ ಬಾಯ್ ಮಾಡ್ತಾನೇ ಇರಬೇಕು ಅಂತ ಹೇಳಿದ್ಕೆ ನಮ್ಮ ಚಿಕ್ಕಮ್ಮನ ರೋಡ್ಗೆ ಹೋಗೋವರೆಗೂ ಪಾಪ ಬಾಯ್ ಮಾಡ್ತಾನೇ ಕೂತಿದ್ರು. ನಾವು ಹೋದ್ಮೇಲೆ ಒಂದು ಐದು ನಿಮಿಷ ಬಿಟ್ಟು ಅವರ ಬೀಗ ಹಾಕ್ಕೊಂಡು ಹೋದರು ಮನೆಗೆ. ಈಗ ನೋಡಿ ಪಾವಗಡ ಎಂಟ್ರಿ ಆದ್ವಿ. ನನ್ನ ಪ್ಲ್ಯಾನ್ ಇದ್ದಿದ್ದು ಬೇರೆ, ನಮ್ಮಮ್ಮ ಇವತ್ತು ಬರೋದಕ್ಕೆ ನಾನೇ ಕಾರಣ ಬೆಂಗಳೂರಿಗೆ. ಅಂದರೆ ನಾನು ಪಾವಗಡದಲ್ಲೇ ಬಸ್ ಹತ್ತನ, ಡೈರೆಕ್ಟು ಬೆಂಗಳೂರು ಬಸ್ಸು ಅಂತ ನಾನು ಅಂದ್ಕೊಂಡಿದ್ದೆ. ಯಾಕಂದರೆ ನಮ್ಮ ಅಕ್ಕರು ನನ್ನ ನಮ್ಮ ಮನೆಗೆ ಬಿಟ್ಟೋಗೋ ಥರ ಇರಲಿಲ್ಲ. ನಮ್ಮ ಖುಷಿಗೆ ಸ್ವಲ್ಪ ಏನೋ ಪೂಜೆ ಮಾಡಿಸ್ಬೇಕಾಗಿತ್ತು, ಹಂಗಾಗಿ ಅವಳನ್ನ ಅಲ್ಲೆಲ್ಲ ಓಡಾಡ್ಸೋದು ಬೇಡ ಅಂತೇಳ್ಬಿಟ್ಟು ನಾನೇ ಪಾವಗಡದಲ್ಲಿ ಇಳ್ಕೊಂಡು ಹೋಗೋಣ ಅಂತ ನನ್ನ ಪ್ಲ್ಯಾನ್ ಇದ್ದಿದ್ದು. ಆದರೆ ನಮ್ಮ ಭಾವ ಮಳೆ ಮೋಡ ಆಗ್ತಾಯಿದೆ, ಏನು ಬೇಡ ಬೆಂಗಳೂರಲ್ಲೇ ಹತ್ತಿಸ್ತೀನಿ ನಾನು ಅಂತೇಳ್ಬಿಟ್ಟು ಅವ್ರು ಕರ್ಕೊಂಡು ಬಂದರು. ಬೆಂಗಳೂರಿಗೆ ಬರ್ತಾ ಬರ್ತಾ ಮಳೆ ಜಾಸ್ತಿ ಜೋರಾಗಿಬಿಡ್ತು. ಹಂಗಾಗಿ ಡೈರೆಕ್ಟು ನಮ್ಮ ಅಕ್ಕವ್ರ ಮನೆಗೆ ಬಂದ್ವಿ, ನಮ್ಮ ಮನೆಗೇನು ಹೋಗಿಲ್ಲ. ಈಗ ನಮ್ಮ ಅಮ್ಮಂಗೆ ನೋಡಿ ಸ್ವಲ್ಪ ಹುಷಾರಿರ್ಲಿಲ್ಲ ಅಲ್ವಾ, ಹಂಗೆ ಕರ್ಕೊಂಬಂದಿದ್ವಿ. ಅವ್ರಿಗೆ ಫುಲ್ ಸುಸ್ತಾಗಿಬಿಟ್ಟಿದ್ರು, ಮಲ್ಕೊಂಬಿಟ್ರು. ಇವರು ನಮ್ಮೂರ ಪಕ್ಕದವರೇ, ನಮಗೆ ರಿಲೇಷನ್ ಸಹ ಆಗಬೇಕು, ರತ್ನಕ್ಕ ಅಂತೇಳ್ಬಿಟ್ಟು. ಅವರು ಖುಷಿಗೆ ಸ್ವಲ್ಪ ದೃಷ್ಟಿ ತೆಗಿಬೇಕಾಗಿತ್ತು, ಹಾಗಾಗಿ ನಾವು ಬರೋ ಅಷ್ಟರಲ್ಲಿ ಅವರು ಸಹ ಬಂದಿದ್ದರು ಖುಷಿಗೆ ದೃಷ್ಟಿ ತೆಗಿಯೋದಕ್ಕೆ ಅಂತೇಳ್ಬಿಟ್ಟು. ಈಗ ನಮ್ಮ ಖುಷಿನೂ ಮಲ್ಕೊಂಬಿಟ್ಟಿದ್ದಾಳೆ. ನಾನು ನಮ್ಮ ಅಕ್ಕ ಬಂದ ತಕ್ಷಣ ಅಡುಗೆಗೆ ರೆಡಿ ಮಾಡ್ಕೊಳ್ತಾಯಿದ್ವಿ. ನಮಗೆ ಬಂದರೆ ರೆಸ್ಟ್ ಅನ್ನೋದಿರಲ್ಲ, ಯಾಕಂದರೆ ಮನೆಗೆ ಗಂಡಸ್ರು ಇರ್ತಾರೆ, ಅವ್ರಿಗೆ ಅಡುಗೆ ಮಾಡಲೇಬೇಕು. ನಮಗೆ ಹೋಟ್ಲಲ್ಲಿ ತಿನ್ನೋದು ಅದೆಲ್ಲ ಅಭ್ಯಾಸ ಇಲ್ಲ. ಯಾವತ್ತೂ ಅಷ್ಟೇ ನಾವು ಮನೆಗೆ ಬಂದೇ ಅಡುಗೆ ಮಾಡ್ಕೊಂಡು ಊಟ ಮಾಡೋದು, ಹೋಟ್ಲಿಗೂ ಅಲ್ಲೆಲ್ಲಿ ಹೋಗೋದಿಲ್ಲ.
ಒಂದು ಕಡೆ ಪ್ರತೀಕುಗೆ ಸರಿ ಮಾಡ್ತಾಯಿದ್ದೆ, ಇನ್ನೊಂದು ಕಡೆ ನಮ್ಮ ಅಕ್ಕ ಕಾಫಿಗೆ ಇಟ್ಟಿದ್ಲು. ಕಾಫಿ ಕುಡಿದ್ಬಿಟ್ಟು ಅಡುಗೆ ಮಾಡೋಣ ಅಂತೇಳ್ಬಿಟ್ಟು ಈಗ ಪ್ರತೀಕುಗೆ ಸರಿ ತಿನ್ನಿಸ್ತಾ ಹಾಗೆ ನಮ್ಮ ಅಕ್ಕ ಅಡುಗೆಗೆ ಸಹ ರೆಡಿ ಮಾಡ್ತಾಯಿದ್ಲು. ನುಗ್ಗೆ ಸೊಪ್ಪು ತೊಗೊಬಂದಿದ್ವಿ ಊರಿಂದ, ನುಗ್ಗೆ ಸೊಪ್ಪು ಬಸ್ಸಾಂಬಾರು ಮಾಡೋಣ ಅಂತೇಳ್ಬಿಟ್ಟು ನಾನು ನಮ್ಮ ಅಕ್ಕ ಮಾಡ್ತಾಯಿದ್ದೀವಿ. ನಮಗೆ ಊರಿಂದ ಬಂದು ಹೊರ್ಗಡೆ ಹೋಗಿ ಹೋಟ್ಲಲ್ಲಿ ತಿನ್ನೋ ಅಭ್ಯಾಸ ಅಂತೂ ಯಾವತ್ತೂ ಇಲ್ಲ ನಮಗೆ. ನಾವು ಒಂದು ವರ್ಷ ತುಂಬಿದರೂ ಹೋಟ್ಲು ಮುಖ ಮಾತ್ರ ನೋಡಲ್ಲ, ಅದೇನೋ ನಮ್ಗೆ ಇಷ್ಟನೂ ಆಗಲ್ಲ. ಎಷ್ಟೊತ್ತೇ ಆಗಲಿ ಮನೆಗೆ ಬಂದು ಅಡುಗೆ ಮಾಡ್ಕೊಂಡು ಊಟ ಮಾಡ್ತೀವಿ. ಈಗ ನೋಡಿ ಬಸ್ಸಾಂಬಾರು ಮಾಡಿ ನುಗ್ಗೆ ಸೊಪ್ಪಿಂದು ಮುದ್ದೆ ಅನ್ನ ಮಾಡಿಬಿಟ್ಟು ಊಟ ಮಾಡ್ತಾಯಿದ್ದೀವಿ. ನಮ್ಮ ಅಕ್ಕರ ಮನೆಗಂತೂ ಫುಲ್ಲೆಲ್ಲ ಹರಡ್ಬಿಟ್ಟಿತ್ತು. ಯಾಕಂದರೆ ನಮ್ಮ ಅಕ್ಕರದ್ದು ಮನೆ ಸ್ವಲ್ಪ ರಿಪೇರಿ ಮಾಡಿಸ್ತಾ ಇದ್ದಾರೆ ವುಡ್ ವರ್ಕ್ ಎಲ್ಲನ, ಹಾಗಾಗಿ ಫುಲ್ ಎಲ್ಲ ಹರಡ್ಕೊಂಡಿದ್ರು. ನಮ್ಮ ಅಕ್ಕನೂ ಬಂದು ನಮ್ಮ ಅಮ್ಮರ ಮನೆಗೆ ಸುಮಾರು ಅವಾಗಲೇ ಒಂದು ಹತ್ತು ಹನ್ನೆರಡು ದಿವಸ ಆಗಿತ್ತು. ಮನೆಗೆ ಹೆಣ್ಮಕ್ಳು ಇಲ್ಲ ಅಂತಂದರೆ ಇನ್ನು ಹೆಂಗಿರುತ್ತೆ, ಮೂರು ಜನ ಗಂಡು ಮಕ್ಕಳೇ ಇದ್ದರು, ನಮ್ಮ ಭಾವ, ನನ್ನ ತಮ್ಮ, ನಮ್ಮ ಹರ್ಷು. ಹಾಗಾಗಿ ನಮ್ಮ ಅಕ್ಕ ಇಲ್ಲದೆ ಇರೋದಕ್ಕೆಲ್ಲ ಫುಲ್ ಹರಡ್ಬಿಟ್ಟಿತ್ತು ಮನೆಯಲ್ಲಿ. ನಾವು ನೈಟ್ ಏನು ಮಾಡೋಕ್ಕೆ ಹೋಗಲಿಲ್ಲ, ಅಡುಗೆ ಮಾಡಿ ಊಟ ಮಾಡೋ ಅಷ್ಟರಲ್ಲೇ ಸುಸ್ತಾಗ್ಬಿಡ್ತು. ಹಾಗಾಗಿ ಊಟ ಮಾಡಿಬಿಟ್ಟು ಅದೇ ಮಲ್ಕೊಂಡ್ವಿ. ಈಗ ಬೆಳಗ್ಗೆ ಆದರೆ ನಾನು ಹೊರಟ್ಬಿಟ್ಟಿದ್ದೀನಿ ನಮ್ಮ ಮನೆಗೆ. ಯಾಕೆಂದರೆ ನಮ್ಮ ಮನೆಯವರು ಒಂದು ಒಂಬತ್ತುವರೆ ಹತ್ತು ಗಂಟೆಗೆಲ್ಲ ಡ್ಯೂಟಿಗೆ ಹೋಗ್ತಾರೆ. ಅವ್ರು ಡ್ಯೂಟಿಗೆ ಹೋಗೋ ಅಷ್ಟರಲ್ಲಿ ನಾನು ಹೋಗೋಣ ಅಂತೇಳ್ಬಿಟ್ಟು ಬೆಳಗ್ಗೆ ಕಾಫಿ ಕುಡ್ದಳೆ ಹೊರಟ್ಬಿಟ್ಟೆ. ನಮ್ಮ ಅಕ್ಕ ಚಪಾತಿ ಮಾಡ್ತಾಯಿದ್ದು, ನೀರೇ ತಿಂದು ತಗೊಂಡು ಹೋಗ್ಮೇಲೆ ತಂಗಿ ಬಾಕ್ಸಿಗೆ ಅಂತ ತುಂಬ ಬಲವಂತ ಮಾಡಿದ್ಲು. ಆದರೆ ನನಗಿಲ್ಲಿ ಮತ್ತೆ ಒಂದು ಸ್ವಲ್ಪ ಹೊತ್ತು ಲೇಟ್ ಆದರೆ ಟ್ರಾಫಿಕ್ ಫುಲ್ ಜಾಮ್ ಆಗಿಬಿಡುತ್ತೆ ಅಂತೇಳ್ಬಿಟ್ಟು ನಾನು ಚಪಾತಿನೇ ಬಾಕ್ಸಿಗೆ ಹಾಕ್ಕೊಂಡ್ಬಿಟ್ಟು ಅಲ್ಲೋಗಿ ನಾನು ಚಟ್ನಿ ಮಾಡ್ತೀನಿ ಅಂತೇಳ್ಬಿಟ್ಟು ಬರೀ ಚಪಾತಿ ತೊಗೊಂಡು ಬಾಕ್ಸಿಗೆ ಹಾಕ್ಕೊಂಡು ಹೊರಟೆ. ಯಾಕಂದರೆ ನಮ್ಮ ಮನೆಯವ್ರಿಗೆ ಪ್ರತಿಕೂಲ್ ನೋಡಬೇಕು ಅಂತ ತುಂಬ ಆಸೆ ಆಗಿತ್ತು. ನೆನ್ನೆನೇ ಹಿಂಗೆ ಬರ್ತಾರೆ ಅಂತೇಳಿ ಅವರು ತುಂಬ ಆಸೆಯಿಂದ ಇದ್ದರು. ಚಿಕ್ಕೋನು ಅವ್ರ ಅಪ್ಪನಿಗೆ ಸ್ವಲ್ಪ ಅಟ್ಯಾಚ್ಮೆಂಟ್ ಜಾಸ್ತಿ. ಮಹತ್ ಆವಾಗಲೇ ಸ್ವಲ್ಪ ದೊಡ್ಡವನಾಗಿದ್ದಾನಲ್ಲ, ಏನೋ ಒಂದ್ಸಲ ಇವ್ನು ಚಿಕ್ಕೋನಲ್ವ, ಅವ್ರಿಗೆ ಇವ್ನು ನೋಡಬೇಕು ಅಂತ ಹೇಳ್ಬಿಟ್ಟು ಇವ್ ಮೂರು ದಿನದಿಂದ ಕಣ್ಣಲ್ಲಿ ನೀರೇ ಹಾಕ್ಕೊಳ್ತಾಯಿದ್ರು. ಇವನು ಅಷ್ಟೇ ತುಂಬ ಇಷ್ಟ ಅವರಪ್ಪ ಅಂದರೆ. ಹಾಗಾಗಿ ನನಗೆ ಮನಸ್ಸು ತಡೀತಾ ಇರಲಿಲ್ಲ. ಅಷ್ಟು ತಂದೆ ಮಕ್ಕಳು ಇಬ್ಬರನ್ನೂ ಒಂದು ಹತ್ರ ಬಿಡೋಣ ಅಂತ ನನಗೆ ನೈಟು ನಿದ್ರೆನೇ ಮಾಡೋಕ್ಕಾಗ್ತಾಯಿರಲಿಲ್ಲ. ಯಾಕಂದರೆ ನಮ್ಮ ಮನೆಯವರು ಮೊನ್ನೆ ಒಂದಿನ ಆದರೆ ಕಣ್ಣಲ್ಲಿ ನೀರೇ ಹಾಕ್ಕೊಂಡ್ಬಿಟ್ರು, ಪ್ರತಿಕೂಲ್ ನೋಡೋಂಗಾಗೈತೆ ಅಂತೇಳ್ಬಿಟ್ಟು. ನನಗೆ ಎಷ್ಟೊತ್ತಿಗೆ ಹೋಗ್ತೀನೋ ಅಂತ ಅನ್ನಿಸ್ಬಿಡ್ತು. ಯಾಕಂದರೆ ತುಂಬ ಅಟ್ಯಾಚ್ಮೆಂಟು ಚಿಕ್ಕವನವ್ರ ಅಪ್ಪನಿಗೆ. ಹಾಗಾಗಿ ಬೆಳಿಗ್ಗೆ ಕಾಫಿ ಕುಡ್ದಳೆ ನಾನು ರೆಡಿ ಆದೆ, ಆಟೋ ಬುಕ್ ಮಾಡಿಬಿಟ್ಟು. ನೈಟೇ ಹೊರಟಿದ್ದೆ ನಾನು, ಆದರೆ ಮಳೆ ಬಂತು, ಹೋಗೋದಕ್ಕಾಗಲಿಲ್ಲ. ಬೆಳಿಗ್ಗೆನೇ ಕಾಫಿ ಕುಡಿದ್ಬಿಟ್ಟು ಈಗ ಹೊರಟೆ. ನಮ್ಮಮ್ಮನೂ ಹೊರಟಿತ್ತು ನಮ್ಮ ಜೊತೆಗೇ, ನಾನು ಬರ್ತೀನಿ ಬಿಟ್ಟು ಹಂಗೆ ಊರಿಗೆ ಹೋಗ್ತೀನಿ ಅಂತೇಳ್ಬಿಟ್ಟು. ಆದರೆ ನಮ್ಮ ಅಕ್ಕವ್ರ ಮನೇಲೆಲ್ಲ ಫುಲ್ ಹರಡ್ಕೊಂಡ್ಬಿಟ್ಟಿತ್ತು. ನಾನೇ ಏನು ಬೇಡ ಕಣಮ್ಮ, ಇನ್ನೇನು ನೋಡಿದ್ವಿ, ಇಲ್ಲಿಂದನೇ ಹೋಗು ಊರಿಗೆ ಅಂತೇಳ್ಬಿಟ್ಟು ನಮ್ಮಮ್ಮನ ಅಲ್ಲೇ ಬಿಟ್ಟು ಈಗ ನಾನು ಮಹತ್ತು ಪ್ರತೀಕು ಹೊರಟ್ವಿ. ನಮ್ಮ ಮನೆಯವ್ರಿಗೆ ಪ್ರತಿಕೊಂದು ಚಿಂತೆ ಆದರೆ ನನಗೆ ಈ ಸೊಪ್ಪಿನ ಚಿಂತೆ. ನನಗೆ ಎಷ್ಟೊತ್ತಿಗೆ ಹೋಗಿ ಸೊಪ್ಪು ನೋಡೋಣ ಅನ್ನೋದು ನನಗೆ. ಸೊಪ್ಪು ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು. ಒಂದೇ ಒಂದು ಪಾಟಲ್ಲಿರೋದು ಮಾತ್ರ ಹೋತು, ಈ ಪಾಟಲ್ಲಿರೋ ಸೊಪ್ಪು ಮಾತ್ರ ಸಖತ್ತಾಗಿ ಬರುತ್ತೆ. ಸೊಪ್ಪು ಅಷ್ಟೇ ಚೆನ್ನಾಗಿರುತ್ತೆ. ಬ ಫಸ್ಟು ಬಂದ ತಕ್ಷಣ ಸೊಪ್ಪು ನೋಡಿದ ಮೇಲೆ ನನಗೆ ಸಮಾಧಾನ ಆಯಿತು. ಈಗ ಊರಿಂದ ತಂದಿರೋದಲ್ಲೇ ಎತ್ತಿಟ್ಕೊಳ್ತಾ ಇದ್ದೀನಿ. ನಮ್ಮಮ್ಮ ಈರುಳ್ಳಿ ಸ್ವಲ್ಪ ಜಾಸ್ತಿ ತೊಗೊಂಡಿದ್ರು ಹಬ್ಬಕ್ಕೆ, ಹಂಗಾಗಿ ವೇಸ್ಟ್ ಆಗುತ್ತೆ ಅಂತೇಳ್ಬಿಟ್ಟು ಸ್ವಲ್ಪ ಕೊಟ್ಟಿದ್ರು ಇಲ್ಗೂ.
ಅದಾದ ತಕ್ಷಣ ಮಡ್ಲಕ್ಕಿ ಹಾಕಿದ್ದು ಸಹ ಹಂಗೆ ಇತ್ತು. ಬಾಳೆಹಣ್ಣೆಲ್ಲ ಒಂದೊಂದು ಹಣ್ಣಾಗ್ಬಿಟ್ಟು ಅದರಲ್ಲೇ ಇದಾಗ್ಬಿಟ್ಟಿತ್ತು. ಅದನ್ನ ಫಸ್ಟ್ ಎತ್ತಿಡೋಣ ಅಂತೇಳ್ಬಿಟ್ಟು ಈಗ ಮಡ್ಲಕ್ಕಿದು ಎಲ್ಲ ನೀಟಾಗಿ ಎತ್ತಿಡ್ತಾಯಿದ್ನಿ. ಮನೆಗಂತೂ ಫುಲ್ ಎಲ್ಲ ಹರಡಿತ್ತು. ಚಪಾತಿ ತೊಗೊಬಂದಿದ್ದೆ ನಮ್ಮ ಅಕ್ಕನ ಮನೇಲಿ, ಹಂಗಾಗಿ ಮನೇಲಿ ನೋಕೋಲಿತ್ತು, ಅದನ್ನ ಗೊಜ್ಜು ಥರ ಮಾಡಿದ್ದೆ, ತುಂಬಾ ಚೆನ್ನಾಗಿ ಬಂದಿತ್ತು. ಮತ್ತು ನಮ್ಮ ಮನೆಯವರು ಸ್ವಲ್ಪ ಅನ್ನ ಸಹ ಮಾಡಿಟ್ಟಿದ್ರು. ನಮ್ಮ ಮನೆಯವ್ರಿಗೆ ಸಾಂಬಾರು ಮಾಡೋದೇನು ಅಷ್ಟಾಗಿ ಬರಲ್ಲ, ಅನ್ನ ಮಾಡಿಟ್ಟರೆ ಏನಾದರೂ ಚಿತ್ರಾನ್ನ ಗೊಜ್ಜು ಏನಾದರೂ ಮಾಡ್ತಾರೆ ಅಂತೇಳ್ಬಿಟ್ಟು ಬರೀ ಅನ್ನ ಮಾತ್ರ ಮಾಡಿಟ್ಟಿದ್ರು. ನೋಡಿ, ಒಂದು ಕುಕ್ಕರ್ ಅನ್ನ ಮಾಡಿಟ್ಟಿದ್ದಾರೆ. ಅಂದರೆ ನಾನು ಚಪಾತಿ ತೊಗೊಬರೋದು ಅವ್ರಿಗೆ ಗೊತ್ತಿರಲಿಲ್ಲ, ಹಂಗಾಗಿ ಅನ್ನನೇ ಸ್ವಲ್ಪ ಜಾಸ್ತಿ ಮಾಡಿಟ್ಟಿದ್ರು. ಈಗ ನಾನು ಕೋಲು ಗೊಜ್ಜು ಥರ ಮಾಡಿ ಪಲ್ಯನ ಚಪಾತಿ ಹಾಕಿ ಕೊಟ್ಟಿದ್ದೀನಿ. ಕೆಳಗಡೆ ಫುಲ್ ಎಲ್ಲ ಹರಡಿತ್ತು, ಹಂಗಾಗಿ ಮೇಲೇ ಕೂತ್ಕೊಂಡು ತಿಂತಾಯಿದ್ದಾರೆ ಮಹತ್ತು, ಪ್ರತೀಕು ಮತ್ತು ಅವರಪ್ಪ. ಮನೆಯಲ್ಲಂತೂ ಫುಲ್ ಎಲ್ಲ ಹರಡಿದೆ. ಈಗ ಇದನ್ನ ಕ್ಲೀನ್ ಮಾಡಬೇಕು. ಪ್ರತೀಕ್ ಬೇರೆ ಅಳ್ತಾನೇ ಇದ್ದಾನೆ. ನಮ್ಮ ಮನೆಯವ್ರ ಕೆಲಸಕ್ಕೂ ರೆಡಿಯಾಗಿದ್ದಾರೆ ಅವಾಗಲೇ. ಈಗ ಬಟ್ಟೆಗಳಾದರೆ ರಾಶಿ ಬಿದ್ದಿತ್ತು, ಮಿಷನ್ಗೆ ಹಾಕೋದೆಲ್ಲ ಹಾಕಿದ್ನಿ. ಸುಮಾರು ಬಟ್ಟೆಗಳು ಮಿಷನ್ಗೆ ಹಾಕ್ತೆ ಇವತ್ತು. ಆದರೆ ಈ ವೈಟ್ ಬನಿಯನ್ನು ಮತ್ತು ಅವರ ಶರ್ಟ್ಗಳೆಲ್ಲ ಇದ್ವಲ್ವ, ಹಾಗಾಗಿ ಕೈಯಲ್ಲೇ ತೊಳಿತಾ ಇದ್ದೀನಿ. ಹೆಣ್ಮಕ್ಳು ಊರಿಗೆ ಹೋದರೆ ಬೆಂಗಳೂರಿಗೆ ಬಂದ ಫಸ್ಟ್ ಕೆಲಸ ಅಂದರೆ ಈ ಬಟ್ಟೆ ಮತ್ತು ಈ ಬಾತ್ರೂಮು, ಅವೆರಡು ಕ್ಲೀನ್ ಆದರೆ ಮನೆ ಕೆಲಸ ಮುಗೀತು ಅನ್ನೋಂಗೆ. ಮೇಯ್ನ್ ಬಟ್ಟೆ ಬಾತ್ರೂಮೇ ಇರೋದು. ಅದಾದಮೇಲೆ ನಾನು ಸ್ವಲ್ಪ ತಿಂಡಿ ಎಲ್ಲ ತಿಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸಾಯಂಕಾಲ ಈಗ ಪಾತ್ರೆಗಳೆಲ್ಲ ಒಂದು ರಾಶಿ ಇದ್ವು, ಬೆಳಗ್ಗೆಯಿಂದ ತೊಳೆದಿರಲಿಲ್ಲ, ಹಂಗಾಗಿ ಹೊರ್ಗಡೆನೇ ಜಾಸ್ತಿ ಇದ್ವಲ್ವ, ಹೊರ್ಗಡೆನೇ ಇಟ್ಕೊಂಡು ತೊಳಿತಾ ಇದ್ದೀನಿ. ಸ್ವಲ್ಪ ತೊಳೆದು ಅವಾಗಲೆಲ್ಲ ನೀರು ಬಸೆ ಹಾಕಿದ್ದೀನಿ ಕಲ್ ಮೇಲೆ. ಊರಲ್ಲಿದ್ದಾಗ ಬೆಂಗ್ಳೂರಿಗೆ ಹೋಗೋಣ ಅನ್ನಿಸ್ತಾಯಿತ್ತು. ಇಲ್ಲಿ ಬೆಂಗ್ಳೂರಿಗೆ ಬಂದಾಗಂತೂ ಸಖತ್ತು ಬೇಜಾರಾಗ್ತಿತ್ತು. ಯಾಕಂದರೆ ಹದಿನೈದು ದಿವಸ ಊರಲ್ಲಿದ್ದು ಅವರು ಇವ್ರ ಹತ್ರ ಎಲ್ಲ ಮಾತಾಡಿ ಚೆನ್ನಾಗಿ, ಇವತ್ತು ಇಲ್ಲಿ ಬಂದರೆ ಯಾರೂ ಇಲ್ಲ ಮಾತಾಡ್ಸೋರು. ನಮ್ಮದು ಮನೆ ಮೇಲ್ಗಡೆ ಒಂಟಿ ಮನೆ ಇರೋದು, ಅಕ್ಕಪಕ್ಕದಲ್ಲಿ ಯಾರೂ ಇಲ್ಲ. ತುಂಬ ಬೇಜಾರಾಗ್ತಾಯಿತ್ತು. ಪ್ರತಿಕಾನೂ ಅಷ್ಟೇ, ಅವನು ಬಂದಾಗಿಂದ ಅಳೋದ್ರಲ್ಲೇ ಇದ್ದ. ಅವನಿಗೂ ಅಲ್ಲೆಲ್ಲ ಓಡಾಡಿ ಮಾತಾಡಿ ಅಭ್ಯಾಸ ಆಗಿಬಿಟ್ಟು ಇಲ್ಲಿ ಬಂದು ಕೂಡ್ಬಿಟ್ಟಿದ್ವಿ ಮನೆ ಒಳಗಡೆ. ಅವನು ಸಹ ಅಳ್ತಾ ಇದ್ದ, ನನಗೂ ತುಂಬ ಬೇಜಾರಾಗ್ತಾಯಿತ್ತು. ಈಗ ಪಾತ್ರೆ ಎಲ್ಲ ತೊಳೆದಾದ್ಮೇಲೆ ಸಾಂಬಾರು, ನೈಟ್ ಸಾಂಬಾರು ಮಾಡೋಣ ಅಂತೇಳ್ಬಿಟ್ಟು ಸೊಪ್ಪು ಕಿತ್ಕೊಳ್ತಾ ಇದ್ನಿ. ಈ ಪಾಟಲ್ಲಂತೂ ತುಂಬಾ ಚೆನ್ನಾಗಿ ಬರುತ್ತೆ ಸೊಪ್ಪು, ಒಂದು ಇಡೀ ಆಗೋಷ್ಟು ಸೊಪ್ಪು ಸಿಗುತ್ತೆ. ಸೊಪ್ಪು ಅಷ್ಟೇ ಚೆನ್ನಾಗಿರುತ್ತೆ, ಬರೀ ಅದೇ ತಿನ್ನಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿ ಗ್ರೀನಾಗಿರುತ್ತೆ. ಆ ಪಾಟಲ್ಲಿ ಕಿತ್ಕೊಂಡು ಈಗ ಈ ಪಾಟಲ್ಲಿ ಕಿತ್ಕೊಳ್ತಾ ಇದ್ನಿ. ಇದರಲ್ಲಿ ಒಣಮೆಣ್ಸಿನ್ಕಾಯಿ ಹಾಕಿದ್ದೆ ಬೀಜನ, ಅದು ಸಹ ಸೊಸಿಗಳೊಂದು ನಾಲ್ಕೈದು ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ ಮೆಣ್ಸಿನ ಗಿಡ. ಈಗ ನೋಡಿ, ಇದು ಪಾಲಕ್ಕು ಅಷ್ಟೇ ಚೆನ್ನಾಗಿ ಬಂದಿದೆ. ಈ ಕಬ್ಬಿಂದು ಗಿಡ ಕಿತ್ತಾಕ್ಬಿಟ್ಟೆ, ಇರೋದಕ್ಕೆ ಜಾಗ ಇಲ್ಲ, ಇವಿನ್ನೇನಕ್ಕೆ ಅಂತೇಳ್ಬಿಟ್ಟು ಕಬ್ಬು ಕಿತ್ತಾಕ್ಬಿಟ್ಟೆ ಅದನ್ನ. ಒಂದು ಮೆಣ್ಸಿನ ಗಿಡ ಸಹ ಮುರಿದೋಯ್ತು ಸೊಪ್ಪು ಕಟ್ ಮಾಡಬೇಕಾದ್ರೆ ತುಂಬ ಬೇಜಾರಾಯಿತು. ಚೆನ್ನಾಗಿ ಬಂದಿತ್ತು ದೊಡ್ಡದು ಗಿಡ ಅದು, ಅದೇ ಮುರಿದೋಯ್ತು. ಇದು ಚಿಲ್ಕರ್ವೆದು ಸ್ವಲ್ಪ ಏನೋ ಕರೇಜೋನಿ ಅಂತಾರೆ, ಅದು ಬಿದ್ದುಬಿಟ್ಟೈತೆ ನೋಡಿ. ಇದನ್ನ ಇದನ್ನೆಲ್ಲ ಕಿತ್ತಾಕ್ಬಿಟ್ಟೆ, ಇದರಲ್ಲಿ ಕರೇಜೋನಿ ಇತ್ತು. ಇನ್ನು ಮಿಕ್ಕಿರೋದನ್ನೆಲ್ಲ ಕಿತ್ಕೊಂಡು ನೀಟಾಗಿ ತೊಳೆದು ನೋಡಿ ಒಂದು ಬೇಷನ್ ಸೊಪ್ಪು ಸಿಕ್ಕಿದೆ.
ನೋಡಿ, ಇಷ್ಟು ಸೊಪ್ಪು ಸಿಕ್ಕಿದೆ. ಈಗ ಇದನ್ನೆಲ್ಲ ನೀಟಾಗಿ ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಸಾಂಬಾರು ಮಾಡೋಕ್ಕೆ ಸಹ ನಾನು ಬೇಳೆನ ಬೇಯಿಸಿದ್ದೀನಿ.
ತುಂಬ ಚೆನ್ನಾಗಿ ಬಂದಿತ್ತು ಸೊಪ್ಪಂತೂ, ತುಂಬ ಖುಷಿಯಾಗುತ್ತೆ.
ಈಗ ಹುಣಸೆ ಚಿಗುರು ಹುಳಿಸೊಪ್ಪು ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀನಿ.
ಅದರಲ್ಲೂ ನಾವು ಬೆಳೆದಿರೋ ಸೊಪ್ಪಲ್ಲಿ ಸಾಂಬಾರು ಮಾಡೋದಕ್ಕೆ. ಈಗ ಹುಣಸೆ ಚಿಗುರು ಸಹ ತಂದಿದ್ದೆ ಊರಿಂದ.
ತುಂಬಾ ಚೆನ್ನಾಗಿರುತ್ತೆ. ಈ ಬೇಸಿಗೆ ಇರೋದ್ರಿಂದ ಬಾಡಿಗೆ ತುಂಬ ತಂಪು.
ಹುಣಸೆ ಚಿಗುರು ಇಟ್ಬಿಟ್ಟು ಈಗ ಈ ಸೊಪ್ಪಿಟ್ಟು ಮಾಡ್ತೀನಿ, ಸಖತ್ತಾಗಿರುತ್ತೆ ಸಾಂಬಾರು.
ಬನ್ನಿ, ಯಾವ ರೀತಿ ಮಾಡೋದಂತ ನೋಡೋಣ.
ಹುಣಸೆ ಚಿಗುರಂತೂ ತುಂಬಾ ತಂಪು ಬಾಡಿಗೆ ಈ ಬೇಸಿಗೆ ಕಾಲದಲ್ಲಿ.
ನಾನು ಹುಣಸೆ ಚಿಗುರು ಉಳ್ಸೆಪ್ಪು ಊರಲ್ಲಿ ಮಾಡಿದ್ದೆ, ಅದನ್ನ ರೀಲ್ಸು ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೆ. ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದು ಫೇಸ್ಬುಕ್ಕಿಗೆ ಸಹ ಬರುತ್ತೆ. ಹಾಗಾಗಿ ಗೊತ್ತಿರೋರು ಮೆಸೇಜ್ ಮಾಡ್ತಾರೆ, ಹುಣಸೆ ಚಿಗುರು ಉಳ್ಸೆಪ್ಪು ಮಾಡಿದ್ದ ನೀನು ಅಂತೇಳ್ಬಿಟ್ಟು ಫೇಸ್ಬುಕ್ಕಲ್ಲಿ. ನಂದು ಫೇಸ್ಬುಕ್ I D ಆಗಲಿ, ಇನ್ಸ್ಟಾಗ್ರಾಮ್ I D ಆಗಲಿ ಮತ್ತು ಯೂಟ್ಯೂಬ್ದು I D ಆಗಲಿ ಮೂರು ಒಂದೇ, ಉಮಾ ಪರಮೇಶ್ ಅಂತ ಹೇಳ್ಬಿಟ್ಟು. ಇನ್ಸ್ಟಾಗ್ರಾಮು ಫೇಸ್ಬುಕ್ಕು ಫಾಲೋ ಮಾಡೋರು ನನ್ನ I D ಬಂದುಬಿಟ್ಟು ಉಮಾ ಪರಮೇಶ್ ಅಂತ ಹೇಳ್ಬಿಟ್ಟು ಫಾಲೋ ಮಾಡಿ. ಹಾಗೆ ಈಗ ಹುಣಸೆ ಚಿಗುರು ಉಳ್ಸೆಪ್ಪು ಮಾಡ್ತಾಯಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ. ಬೇಳೆನ ಬೇಯಿಸ್ಬಿಟ್ಟು ಮುಂಚೆನೇ ಈಗ ಪಾಲಕು ಚಿಲ್ಕರ್ವೆ ಸೊಪ್ಪನ್ನ ನೀಟಾಗೆಲ್ಲ ತೊಳೆದು ಕಟ್ ಮಾಡಿ, ಈಗ ಅದಕ್ಕೊಂದೆರಡು ಬದನೆಕಾಯಿ, ಒಂದು ಟೊಮೊಟೊ, ತೆಂಗಿನಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಈಗ ಹುಣಸೆ ಚಿಗುರು ಇದೆಲ್ಲ ಇಟ್ಕೊಂಡ್ಬಿಟ್ಟು ಸಾಂಬಾರು ಪುಡಿ ಹಾಕ್ತೀನಿ. ಇದಕ್ಕೆ ಖಾರದ ಪುಡಿ, ಧನಿಯಾ ಪೌಡ್ರ್ ಹಾಕಿದರೆ ಸಖತ್ತಾಗಿರುತ್ತೆ. ಇದು ಅಷ್ಟೇ ಸಾಂಬಾರು ಪುಡಿ ನಾನು ಮನೆಯಲ್ಲೇ ಮಾಡ್ಕೊಂಡಿದ್ದು. ಈ ಸಾಂಬಾರು ಪುಡಿನೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಇದು ಬೇಕು ಅಂದರೆ ನಾನು ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೀನಿ ಶಾರ್ಟ್ ವೀಡಿಯೋ, ಅದನ್ನ ಚೆಕ್ ಮಾಡಿ ಉಮಾ ಪರಮೇಶ್ ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಿದೆ ಸಾಂಬಾರು ಪೌಡ್ರ್ ಮಾತ್ರ. ನಾನು ಖಾಲಿ ಆದಂಗೆ ಆದಂಗೆಲ್ಲನ ಮನೆಯಲ್ಲೇ ಮಾಡ್ಕೊಳ್ತೀನಿ ಮಿಕ್ಸಿಯಲ್ಲಿನೇ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ನೀರು ಹಾಕ್ಬಿಟ್ಟು ಕುಕ್ಕರ್ ಲಿಡ್ನ ಮುಚ್ಚಿ ಎರಡು ವಿಸಲ್ ಕೂಗಿಸಿದ್ರೆ ರುಚಿ ರುಚಿಯಾಗಿರುವ ಬಾಯಲ್ಲಿ ನೀರು ಊರಿಸುವ ಹುಣಸೆ ಚಿಗುರಿನ ಉಳ್ಸೆಪ್ಪು ರೆಡಿಯಾಗುತ್ತೆ. ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಎರಡು ವಿಸಲ್ ಆಗಿದೆ. ಈಗ ಹುಣಸೆ ಚಿಗುರು ಉಳ್ಸೆಪ್ಪು ಸಹ ರೆಡಿಯಾಗಿದೆ. ಈಗ ಇದನ್ನ ಈ ರಸ ಏನಿದೆಯೋ ಹುಣಸೆ ಚಿಗುರಿಂದು ಅದನ್ನ ಸಪ್ರೇಟ್ ಮಾಡಿಕೊಂಡು ಇದನ್ನ ಚೆನ್ನಾಗಿ ಮಸ್ ಮಸ್ಕೋಬೇಕು. ಮಿಕ್ಸಿಗೆ ಹಾಕಿದರೆ ಅಷ್ಟೊಂದು ಚೆನ್ನಾಗಿರಲ್ಲ, ಮಸಿಯೋ ಕೋಲಲ್ಲಿ ಚೆನ್ನಾಗಿ ಮಸ್ಕೋಬೇಕು. ಈ ಕಡೆ ಬೆಂಗಳೂರು ಕಡೆ ಬಂದರೆ ಎಲ್ಲ ಮಿಕ್ಸಿಗೆ ಹಾಕ್ತಾರೆ, ನಮ್ಮ ಕಡೆ ಆದರೆ ನಾವು ಮಸಿತೀವಿ. ಮಿಕ್ಸಿಗೆ ಹಾಕಿದ್ದು ನಮ್ಗೆ ಅಷ್ಟೊಂದು ಇಷ್ಟ ಆಗಲ್ಲ. ಹಂಗಾಗಿ ಈಗ ಮಸ್ಬಿಟ್ಟು ಇದಕ್ಕೆ ಒಗ್ಗರಣೆ ಹಾಕಬೇಕು. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಈರುಳ್ಳಿ, ಕರ್ಬೇವಿನ ಸೊಪ್ಪು ಹಾಕಿ ಈ ಸಾಂಬಾರು ಮಸ್ತಿರ್ತೀವಲ್ವ ಅದಕ್ಕೆ ಮಿಕ್ಸ್ ಮಾಡಿದರೆ ಹುಣಸೆ ಚಿಗುರಿನ ಉಳ್ಸೆಪ್ಪು ರೆಡಿ. ತುಂಬ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ. ಅದರಲ್ಲಿ ಬೇಸಿಗೆಗಂತೂ ತುಂಬ ತಂಪು ಇದು ಸಾಂಬಾರು. ಇದ್ರ ಜೊತೆಗೆ ಸ್ವಲ್ಪ ತುಪ್ಪ, ಈರುಳ್ಳಿ ಹಾಕ್ಕೊಂಡು ನೆನೆಸ್ಕೊಳ್ಳೋಕ್ಕೆ ಊಟ ಮಾಡಿದರೆ ಸಖತ್ತಾಗಿರುತ್ತೆ ಊಟ ಮಾತ್ರನ. ನಾನಿವತ್ತು ಮುದ್ದೆ ಅನ್ನ ಮಾಡಿದ್ದೆ, ತುಂಬಾ ಚೆನ್ನಾಗಿ ಬಂದಿತ್ತು ಹುಣಸೆ ಚಿಗುರು ಉಳ್ಸೆಪ್ಪಂತೂ. ನೀವು ಒಂದು ಸಲ ಟ್ರೈ ಮಾಡಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋ ನೋಡಿದವರೆಲ್ಲರಿಗೂ ಧನ್ಯವಾದಗಳು. Thank you for watching.